ಒಂದಲ್ಲ ಒಂದು ಗೊಂದಲಗಳ ಗೂಡಾದಂತಹ ಜೀವನದ ಜಿಗುಪ್ಸೆಗೆ ಬಂದಂತಹ, ಈ ಜೀವನವೇ ಬೇಡ ಅಂತ ಪರಿಸ್ಥಿತಿಗೆ ಬಂದಂತಹ ರಾಶಿಯವರು ಆದರೆ ಅದು Makara Rashi. ಈಗ Makara ರಾಶಿಯವರಿಗೆ ಇಷ್ಟೆಲ್ಲ ಕಷ್ಟವನ್ನು ಅನುಭವಿಸಿದಂತಹ Makara Rashi ಒಂದು ಯೋಗದ ದಿನವನ್ನು ಈ ವರ್ಷ ನೋಡುತ್ತೆ. ಈಗ ಸದ್ಯಕ್ಕೆ ಪಶ್ಚಾತ್ತಾಪದ ದಿನ ವರ್ಷವಾಗಿರುತ್ತೆ. ಎಷ್ಟು ಅವಮಾನಗಳನ್ನು ಅನುಭವಿಸಿದ್ವಿ, ಎಷ್ಟು ಸಮಸ್ಯೆಗಳನ್ನು ಅನುಭವಿಸಿದ್ವಿ, ಅದೆಲ್ಲವೂ ಸಹ ಹೊರಗಡೆ ಬಂದು ನಾನೂ ಸಹ ಈ ಆ ಥರ ಅಲ್ಲ, ನಾನೊಬ್ಬ ಮನುಷ್ಯ, ನಾನು ಈ ರೀತಿಯಾದಂಥ ಬದುಕಬೇಕಾಗಿರುವಂಥ ಮನುಷ್ಯ, ನನಗೆ ಇಲ್ಲಕ್ಕಿಲ್ಲದ ಸಲ್ಲದ ಅವಮಾನಗಳನ್ನು ಅನುಭವಿಸಿರ್ತೀನಿ, ಇದೆಲ್ಲವೂ ಸಹ ನಾನು ದೂರ ಆಗಬೇಕು ಅನ್ನುವಂತಹ ವರ್ಷವಾಗಿ ಎಷ್ಟು ವರ್ಷ ಏಳುವರೆ ವರ್ಷಗಳಿಂದಲೂ ಏನು ಜೀವನದ ಪಾಠವನ್ನು ಕಲಿದ್ರಿ ಅದನ್ನು ಇಲ್ಲಿ ಬಳಸ್ಕೊಳ್ತೀರಿ. ಇಲ್ಲಿ ಬಳಕೆಯಿಂದ ನಿಮಗೆ ನಿಮ್ಮ ಜೀವನ ಉತ್ತುಂಗಕ್ಕೆ ಹೋಗುತ್ತೆ, ಉತ್ತಮವಾಗಿ. ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಪ್ರಾತಃ ಕಾಲದ ನಮನಗಳನ್ನು ಸಲ್ಲಿಸುತ್ತಾ ನೋಡಿ, ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಪಂಚಾಂಗ ಶ್ರವಣ ತೆಗೆದುಕೊಂಡಾಗ ಈ ವರ್ಷ ಯಾವ ರೀತಿಯಲ್ಲಿ ನಡೀತಿದೆ Makara ರಾಶಿಯವರಿಗೆ ಅಂತ ಅಂದರೆ, Makara ರಾಶಿಯವರು ಲಾಭ ಎಷ್ಟು ಅಂತ ಅಂದರೆ ನೋಡಿ, ವಿಶೇಷವಾಗಿ ತಿಳ್ಕೋಬೇಕಾಗ್ತದೆ. Makara ರಾಶಿಗೆ ಎಂಟು ರೂಪಾಯಿ ಆದಾಯ, ವ್ಯಯ ಎಷ್ಟು ಅಂತ ಅಂದರೆ ಹದಿನಾಲ್ಕು ರೂಪಾಯಿ ವ್ಯಯ. ಸಂಪಾದನೆ ಮಾಡಿದಂತಕ್ಕಿಂತಲೂ ಸಹ ವೆಚ್ಚಗಳು ಜಾಸ್ತಿ ಆಗ್ತಿದೆ. ನಿಮ್ಮ ಸಂಪಾದನೆಗಿಂತಲೂ ಸಹ ನೀವು ಕೆಲವು ವ್ಯವಹಾರಗಳಿಗೆ ಸಾಲ ಮಾಡಬೇಕಾಗುವಂಥ ಪರಿಸ್ಥಿತಿಗಳು ಬರುತ್ತೆ. ಸುಮಾರು ಏಳುವರೆ ವರ್ಷಗಳಿಂದಲೂ ಸಹ ಸಾಡೇ ಸಾತ್ Shani ಯ ಕಾಟದಲ್ಲಿ ಇದ್ದಂತಹ Makara Rashi ಎಷ್ಟು ಅವಮಾನಗಳನ್ನು, ಸಮಸ್ಯೆಗಳನ್ನು, ಗೊಂದಲಗಳನ್ನು, ನಷ್ಟಗಳನ್ನು, ಕಷ್ಟಗಳನ್ನು ಅನುಭವಿಸಿದಂತಹ Makara Rashi, ಯಾರ್ದೋ ಮಾಡಿದ ತಪ್ಪುಗಳಿಗೆ ನಾನು ಹೊಣೆಗಾರಿಕೆಯನ್ನು ಪಟ್ಟು ನಾನಿಷ್ಟೆಲ್ಲೂ ಶ್ರಮ ಪಡಬೇಕಾಯ್ತಲ್ಲ, ಇಷ್ಟೆಲ್ಲ ಕಷ್ಟಪಡಬೇಕಾಗಿಲ್ವಂಥ ಪಶ್ಚಾತ್ತಾಪದಲ್ಲಿರುವಂಥ Makara Rashi, ಕೋಪದ ಬುದ್ಧಿಗೆ ಕೈ ಕೊಟ್ಟು ಏನೇನೋ ಅವಘಡಗಳನ್ನು ಮಾಡಿಕೊಂಡು ಈಗ ಶಿಕ್ಷೆ ಪಡಿತಿದ್ದೀನಲ್ಲ ಅನ್ನುವಂತಹ ಮನಸ್ಥಿತಿಯಲ್ಲಿರುವಂತಹ Makara Rashi, ಮಿತ್ರನೂ ಸಹ ಶತ್ರುವಾಗಿ ನಾನು ಯಾರು ನಂಬೋದು, ಯಾರನ್ನು ಬಿಡೋದು, ಏನೇ ಎಲ್ಲರೆಲ್ಲರೂ ಸಹ ನನಗೆ ಎಲ್ಲ ಶತ್ರುಗಳೇ ಆಗ್ಬಿಟ್ಟಾರೆ ಅನ್ನುವಂಥ ಮನಸ್ಥಿತಿಗೆ ಬಂದಿರುವಂಥ Makara Rashi, ನಂಬಿದವರು ನಂಬಿಕೆ ದ್ರೋಹ ಮಾಡಿ ನಮಗೆ ತುಂಬ ಅವಮಾನಗಳನ್ನು ಮಾಡಿದಂತಹ, ಅವಮಾನವನ್ನು ಅನುಭವಿಸಿದಂತಹ ರಾಶಿ ಯಾರು ಅಂತಂದರೆ ಈ Makara Rashi. ಏಳುವರೆ ವರ್ಷಗಳಿಂದಲೂ ಸಹ ಒಂದಲ್ಲ ಒಂದು ಒಂದಲ್ಲ ಒಂದು ಗೊಂದಲಗಳ ಗೂಡಾದಂತಹ ಜೀವನದ ಜಿಗುಪ್ಸೆಗೆ ಬಂದಂತಹ, ಈ ಜೀವನವೇ ಬೇಡ ಅಂತ ಪರಿಸ್ಥಿತಿಗೆ ಬಂದಂತಹ ರಾಶಿಯವರು ಆದರೆ ಅದು Makara Rashi. ಈಗ Makara ರಾಶಿಯವರಿಗೆ ಇಷ್ಟೆಲ್ಲ ಕಷ್ಟವನ್ನು ಅನುಭವಿಸಿದಂತಹ Makara Rashi ಒಂದು ಯೋಗದ ದಿನವನ್ನು ಈ ವರ್ಷ ನೋಡುತ್ತೆ. ಸಂಕಷ್ಟಗಳಿಂದ ದೂರ ಆಗುತ್ತೆ, ಎಷ್ಟು ನಷ್ಟಗಳಾಯಿತು ಅದು ಲಾಭಕ್ಕೆ ತಿರುಗುತ್ತೆ. ವ್ಯವಹಾರದಲ್ಲಿ ಸಂತೃಪ್ತವಾದಂಥ ವಾತಾವರಣ ಇರುತ್ತೆ. ಎಲ್ಲಿ ನಮ್ಮನ್ನು ಬಿಟ್ಟೋದಂಥ ಶತ್ರುಗಳಿಗೆ ಅವರಿಗೆ ಸತ್ಯಾಂಶ ಅರ್ಥವಾಗಿ ತೆತ್ತು ಮತ್ತೆ ನಮ್ಮ ಹತ್ರ ಬಂದು ಅವರು ಕ್ಷಮೆಯನ್ನು ಯಾಚಿಸುವಂಥದ್ದು, ಮತ್ತೆ ನಿಮ್ಮ ಜೊತೆಯಲ್ಲಿ ಸ್ನೇಹವನ್ನು ಬಳಸುವಂತಹ ವಾತಾವರಣದಲ್ಲಿರ್ತಾರೆ. ನಿಮ್ಮ ನಿಷ್ಠೆ, ನಿಮ್ಮ ಶ್ರಮ, ನಿಮ್ಮ ಜೀವನ, ನಿಮ್ಮ ಜೀವನದ ಶೈಲಿ ಎಲ್ಲವರಿಗೆ ಮನವರಿಕೆ ಆಗುತ್ತೆ. ಯಾರ್ದೋ ಮಾಡಿದ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸ್ತಾ ನಾನು ಅಂದ್ಕೊಂಡಿದ್ದ ತಪ್ಪು ತಪ್ಪಾಯ್ತಯ್ಯ ಅಂದ್ಬಿಟ್ಟು ಮತ್ತೆ ನಿಮ್ಮನ್ನು ಕ್ಷಮೆ ಕೇಳಿ ನಿಮ್ಮ ಹತ್ರ ಸ್ನೇಹ ಚಾಚುವಂತಹ ದಿನಗಳು ನಿಮ್ಮಲ್ಲಿ ಬರುತ್ತೆ. ಹಣಕಾಸಿನಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ದರೂ ಸಹ ವ್ಯಾಲ್ಯೂಡ್ ಆದಂತಹ ಕೆಲಸ ಕಾರ್ಯಗಳು ನಿಮ್ಮಲ್ಲೇ ಬರುತ್ತೆ. ಕೆಲಸ ಎಂಟು ರೂಪಾಯಿ ಅಷ್ಟು ಆದಾಯ ಮಾಡಿದ್ರೆ ಹದಿನಾಲ್ಕು ರೂಪಾಯಿ ಖರ್ಚು ಅಂತ ಅಂದರೆ ನಿಮಗೆ ಖರ್ಚು ವೆಚ್ಚಗಳು ಹಾಗೇ ಇರುತ್ತೆ. ಆದರೆ ಮುಂದಿನ ದಿನಗಳಲ್ಲಂತೂ ಅನುಕೂಲಕರವಾದಂಥ ವಾತಾವರಣ ಇನ್ನೂ ಚೆನ್ನಾಗಿರುತ್ತೆ. ಈಗ ಸದ್ಯಕ್ಕೆ ಪಶ್ಚಾತ್ತಾಪದ ದಿನವಾಗಿರ ವರ್ಷವಾಗಿರುತ್ತೆ. ಎಷ್ಟು ಅವಮಾನಗಳನ್ನು ಅನುಭವಿಸಿದ್ವಿ, ಎಷ್ಟು ಸಮಸ್ಯೆಗಳನ್ನು ಅನುಭವಿಸಿದ್ವಿ, ಅದೆಲ್ಲವೂ ಸಹ ಹೊರಗಡೆ ಬಂದು ನಾನೂ ಸಹ ಈ ಆ ಥರ ಅಲ್ಲ, ನಾನೊಬ್ಬ ಮನುಷ್ಯ, ನಾನು ಈ ರೀತಿಯಾದಂಥ ಬದುಕಬೇಕಾಗಿರುವಂಥ ಮನುಷ್ಯ, ನನಗೆ ಇಲ್ಲಕ್ಕಿಲ್ಲದ ಸಲ್ಲದ ಅವಮಾನಗಳನ್ನು ಅನುಭವಿಸಿರ್ತೀನಿ, ಇದೆಲ್ಲವೂ ಸಹ ನನಗೆ ದೂರ ಆಗಬೇಕು ಅನ್ನುವಂತಹ ವರ್ಷವಾಗಿರುತ್ತೆ. ಮನಸ್ಸಿನ ಸ್ಥಿತಿ ನಿಮಗೆ ಈ ವರ್ಷ ಭಾಳ ದೃಢವಾಗಿರುತ್ತೆ. ಕೋಪ ಶಮನವಾಗುತ್ತೆ. ಕೆಲಸದಲ್ಲಿ ಪ್ರಗತಿಯನ್ನು ಕಾಣ್ತೀರಿ. ಕೈ ಹಾಕಿದ ಕೆಲಸಗಳಲ್ಲಿ ಜಯದ ವಾತಾವರಣ ಇರುತ್ತೆ. ಏನೇನು ಮಾಡಬೇಕು ಆಲೋಚನೆ ಮಾಡಿ ಕೆಲಸ ಮಾಡುವಂತಹ ಮನಸ್ಥಿತಿಗೆ ಬರ್ತೀರಿ. ಎಲ್ಲವೂ ಸಹ ಎಷ್ಟೆಷ್ಟು ವರ್ಷ ಏಳುವರೆ ವರ್ಷಗಳಿಂದಲೂ ಏನು ಜೀವನದ ಪಾಠವನ್ನು ಕಲಿದ್ರಿ ಅದನ್ನು ಇಲ್ಲಿ ಬಳಸ್ಕೊಳ್ತೀರಿ. ಇಲ್ಲಿ ಬಳಕೆಯಿಂದ ನಿಮಗೆ ನಿಮ್ಮ ಜೀವನ ಉತ್ತುಂಗಕ್ಕೆ ಹೋಗುತ್ತೆ, ಉತ್ತಮವಾಗಿರುತ್ತೆ. ಜೊತೆಯಲ್ಲಿ ಕುಟುಂಬಕ್ಕೆ ಕೊಡುವಂತಹ ಗೌರವ, ಕುಟುಂಬದಲ್ಲಿ ಜೊತೆಯಲ್ಲಿ ಸೌಹಾರ್ದತೆಯಲ್ಲಿ ಬಳ ಬಯಸ್ತೀರಿ. ಇದುವರೆಗೂ ಕನ್ ಸಮಸ್ಯೆಗಳು, ಗೊಂದಲಗಳು, ಕುಟುಂಬದಲ್ಲಿ ಕಲಹಗಳಿದ್ದಂತಹ ಈ ರಾಶಿಯವರು ಕುಟುಂಬಕ್ಕೆ ತುಂಬ ಆದ್ಯತೆಯನ್ನು ಕೊಡ್ತೀರಿ. ಅಣ್ಣ, ತಮ್ಮ, ತಾಯಿ, ಮಕ್ಕಳು ಇವರೆಲ್ಲ ಜೊತೆಯಲ್ಲಿ ನಾನು ಸಂಭ್ರಮದಲ್ಲಿ ಕಾಲ ಕಳೆಯಬೇಕು. ನಾನು ಮಾಡಿದಂಥ ತಪ್ಪಿನ ಅರಿವಾಗಿದೆ. ಯಾರೋ ನಾನು ಮನೆಗೆ ಮಾರಿ ಪರರಿಗೂ ಉಪಕಾರಿಯಾಗಿದ್ದೆ, ಅದು ಮನೆಗೆ ಎಷ್ಟು ಮಾಡಿದ್ರೂ ಸಹ ಪರರಿಗೆ ಅದು ಅದು ಉಪಕಾರವಲ್ಲ, ಅದು ಅದು ನಷ್ಟವೇ ಹೊರತು ನನಗೆ ಮನೆಗೆ ಮಾರಿ ಆಗಬಾರ್ದು, ಮನೆಗೆ ನಾನು ಒಂದು ರಕ್ಷಕನಾಗಿರಬೇಕು ಅನ್ನುವಂತಹ ಮನಸ್ಥಿತಿಗೆ ಬಂದಿರುವಂತಹ ಮಕರ ರಾಶಿಯವರು. ಮಕರ ರಾಶಿಯವರಿಗೆ Shani ಅನುಗ್ರಹ ಚೆನ್ನಾಗಾಯ್ತು. ಈಗ Shani ಬಿಟ್ಟು ಹೋಗ್ತಿದ್ದಂಗೆ Shani ಗ್ರಹನ ಅನುಗ್ರಹಕ್ಕೆ ನೀವೆಲ್ಲರೂ ಪಾತ್ರರಾಗಿದ್ದೀರಿ. Shani ಅನುಗ್ರಹ ಚೆನ್ನಾಗಿದೆ, ಗುರುವಿನ ಬಲ ಚೆನ್ನಾಗಿದೆ, ಕೆಲಸದಲ್ಲಿ ಪ್ರಗತಿಯ ಕಾಣುವಂಥ ಯೋಗ ಚೆನ್ನಾಗಿದೆ. ಈ ಯೋಗದಿಂದ ನಿಮಗೆ ಎಲ್ಲ ಉತ್ತುಂಗದ ವರ್ಷವಾಗಿ ಎರಡು ಸಾವಿರದ ಇಪ್ಪತ್ತೈದು ಖಂಡಿತವಾಗಿ ನಿಮ್ಮನ್ನು ಈ ವರ್ಷ ಬಹಳವಾದಂಥ ಅನುಕೂಲಕರವಾದಂಥ ದಿನ ಸಿಗುತ್ತೆ ನಿಮಗೆ. ಈ ವರ್ಷ ನಿಮಗೆ ಅದೃಷ್ಟದ ವರ್ಷ ಅಂತಂದರೆ ತಪ್ಪಾಗೋದಿಲ್ಲ. ಮಕರ ರಾಶಿಯವರು ಮಕರ ರಾಶಿಯವರು ಮಾಡಬೇಕಾಗಿರುವಂಥದ್ದು ಎಲ್ಲವನ್ನು ಕಳ್ಕೊಂಡಿದ್ದೀರಿ, ಎಲ್ಲವನ್ನು ಈ ಗಳಿಕೆ ಮಾಡುವಂತಹ ಸಂದರ್ಭ. ಆತುರದಲ್ಲಿ ಗಳಿಕೆಯನ್ನು ಬೇಕಾಗಿಲ್ಲ. ನಿಮ್ಮ ಪ್ರಯತ್ನ ಅಲ್ಪ ಪ್ರಯತ್ನ ದೊಡ್ಡ ಮಟ್ಟದ ಲಾಭಕ್ಕೆ ಹೋಗ್ತಾ ಇರುತ್ತೆ. ಪ್ರಯತ್ನದಲ್ಲಿ ಪ್ರಯತ್ನದಲ್ಲಿ ಒಂದೊಂದು ಹೆಜ್ಜೆಯನ್ನು ಇಡ್ತಾ ಹೋಗಿ. ಯಾವುದೇ ಕಾರಣಕ್ಕೂ ಮೊದಲು ಮಾಡಿದಂಥ ತಪ್ಪುಗಳನ್ನು ಯಾವುದೂ ಸಹ ತಪ್ಪುಗಳನ್ನು ಮಾಡಬೇಡಿ. ದುಡುಕು ಸ್ವಭಾವವನ್ನು ಇಟ್ಕೋಬೇಡಿ, ಕೋಪಕ್ಕೆ ಬುದ್ಧಿಯನ್ನು ಕೊಡಬೇಡಿ. ಇದನ್ನು ಒಂದು ಕಿವಿ ಮಾತನ್ನು ಇಟ್ಕೊಳ್ಳಿ. ರಾಶಿ ಅಧಿಪತಿ ಬಂದು ಶನಿಗ್ರಹ ಆಗಿರ್ತಾರೆ. ಶನಿಯ ಉಪಾಸನೆಯನ್ನು ಖಂಡಿತವಾಗಿ ಮಾಡಿ. ಒಂದು ಹೆಣ್ಣು ದೇವರನ್ನ ಗಟ್ಟಿಯಾಗಿ ಇಟ್ಕೊಳ್ಳಿ. ಚಾಮುಂಡಿ ಮತ್ತು ದುರ್ಗಾ ಪರಮೇಶ್ವರಿ ಅಥವಾ ಕಟೀಲು ಪರಮೇಶ್ವರಿ ಮತ್ತು ಈ ರೀತಿಯಾದಂತಹ ತ್ರಿಶೂಲ ಆಯುಧಗಳನ್ನು ಇಟ್ಕೊಂಡಿರುವಂತಹ ಹೆಣ್ಣು ದೇವರುಗಳನ್ನ ಇಟ್ಕೊಳ್ಳಿ. ಜೊತೆಯಲ್ಲಿ ಹನುಮಂತನ ಪ್ರಾರ್ಥನೆ. ನಿಮಗೆ ಶನಿಗೆ ಅಧಿಪತಿಯಾದಂಥವನು ಯಾರು? Shani ಹನು ಹನುಮಂತ. ಈ Shani ದೋಷಕ್ಕೋಸ್ಕರವಾಗಿ ನಾವು ಮಾಡಬೇಕಾಗಿರುವಂಥದ್ದು ಬಜರಂಗಿ. ಆದ್ದರಿಂದ ಹನುಮಂತನ ಧ್ಯಾನವನ್ನು ಯಾವಾಗಲೂ ಸಹ ಮಾಡ್ತಿರಬೇಕು. ಮನೋಜವಂ ಮಾರುತಂ ತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾವರಿಷ್ಟಂ ವಾತಾತ್ಮಜಂ ವಾನರಯೂತ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ ಎನ್ನುವಂಥ ಮಂತ್ರವನ್ನು ಪಠಿಸ್ತಾ ಇರಬೇಕು, ಧ್ಯಾನವನ್ನು ಮಾಡ್ತಾ ಇರಬೇಕು. ಅನುಕೂಲಕರವಾದಂಥ ದಿನಗಳಂತೂ ಖಂಡಿತವಾಗಿ ನಿಮಗೆ ಈ ವರ್ಷ ಸಿಗುತ್ತೆ ಅಂತ ಹೇಳ್ತಾ, ಈ ವರ್ಷ ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತೇನೆ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ.